ಔಟ್ ಆಫ್ ದ ವೇ ಹೋಗಿ ಮಗನಿಗೋಸ್ಕರ ನಾನು ಇವತ್ತಿಂತ ಹೇಳ್ತಾ ಇಲ್ಲ ಸುಮಾರು ವರ್ಷಗಳಿಂದ ದ ವೇ ಹೀಸ್ ಬಿನ್ ನಮ್ಮ ಮನೆಗೆ ಬರೋರು ಪದೇ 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 ಅವ್ರ ಮಗನ ಫೋಟೋ ತೋರಿಸೋದು ಅವ್ರದ್ದು ಯಾವುದೋ ವಿಡಿಯೋ ತೋರಿಸೋದು ಸಿ ಬಿಕಾಸ್ ಐಮ್ ಅ ಫಾದರ್ ಮೈ ಸೆಲ್ಫ್ ಆ ಖುಷಿ ಇದೆಯಲ್ಲ ಈ ನಿಜವಾಗ್ಲೂ ಹೇಳಬೇಕಂದ್ರೆ ನಮ್ಮೆಲ್ಲರ್ಗಿನ್ನ ಇವತ್ತು ಆ ಟ್ರೇಲರ್ ನೋಡಿದಾಗ ನಮ್ಮ ರಿವ್ಯೂ ಏನೇ ಇರಲಿ ಒಪೀನಿಯನ್ ಏನೇ ಇರಲಿ ಇವರಿಬ್ಬರಿಗಾಗೋಷ್ಟು ಖುಷಿ ಇವತ್ತಿ ಪ್ರಪಂಚದಲ್ಲಿ ಬೇರೆ ಯಾರಿಗೂ ಆಗಕ್ಕೆ ಸಾಧ್ಯ ಇಲ್ಲ ಸೊ ವಿಶ್ ಯು ಅಂದರ್ಜಿತ್ ಆಲ್ ದಿ ವೆರಿ ಬೆಸ್ಟ್ ಟು ಯು ಸ್ಪೆಷಲಿ ಆ್ಯಂಡ್ ಐ ನೋ ಸಮರ್ಜಿತ್ ಸಕ್ಸಸ್ ಇಸ್ ಜಸ್ಟ್ ನಾಟ್ ಇಸ್ ಸಕ್ಸಸ್ ಇಟ್ ಈಸ್ ಯುವರ್ ಸಕ್ಸಸ್ ಆ್ಯಂಡ್ ಯುವರ್ ಸಕ್ಸಸ್ ಮ್ಯಾನ್ ಸೊ ಐ ಜಸ್ಟ್ ವಿಶ್ ನಥಿಂಗ್ ಬಟ್ ದ ಬೆಸ್ಟ್ ಆ್ಯಂಡ್ ಬಂದಿರೋ ಎಲ್ಲ ಮಾಧ್ಯಮ ಮಿತ್ರರಿಗೆ ಮತ್ತೊಮ್ಮೆ ನನ್ನ ಒಂದು ನಮಸ್ತೆಯನ್ನು ಹೇಳ್ತಾ ಸಾನಿಯಾ ಆಲ್ ದಿ ಬೆಸ್ಟ್ ಯು ಥ್ಯಾಂಕ್ ಆಲ್ ದಿ ಬೆಸ್ಟ್ ಯು ಮ್ಯಾಕ್ And Priyanka, you are looking very Thank you all, and uh, of course, uh, the, that that is lovely. Thank you so much for the gesture. And uh, August 15th is the release. I wish you all the best. August 15th, Singham uh, in release. I hope the support early, the help early, others too. ದೊಡ್ಡ ಮಟ್ಟಿಗೆ ತಾವೆಲ್ಲ ಬೆಳೆದು ನಿತ್ಕೊಳ್ಳಿ ಅಂತ ಹೇಳಿದ ಶ್ರೀ ಹರಿಹರ ಎಂಟರ್ಪ್ರೈಸಸ್ ನಮ್ಮಲ್ಲಿ ದೀಪದ ಎಣ್ಣೆ ಕರ್ಪೂರ ಇಪ್ಪತ್ತು ಬಗೆಯ ಅಗರಬತ್ತಿಗಳು ಹಾಗೂ ಎಲ್ಲಾ ತರದ ಪೂಜಾ ಸಾಮಗ್ರಿಗಳು ದೊರೆಯುತ್ತವೆ ನಮ್ಮ ಉತ್ಪನ್ನಗಳನ್ನು ಉಪಯೋಗಿಸಿ ಭಗವಂತನ ಕೃಪೆಗೆ ಪಾತ್ರರಾಗಿ ಔಟ್ ಆಫ್ ದ ವೇ ಹೋಗಿ ಮಗನಿಗೋಸ್ಕರ ನಾನು ಮೊದಲೋಸ್ಕರ ನಾನಿವತ್ತ ಸುಮಾರು ವರ್ಷಗಳಿಂದ ವೇ ಬೀನ್ ದ ದೇ ಬರೋರು ಪದೇ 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 ಅವ್ರ ಮೊದಲು ಫೋಟೋ ತೋರಿಸಬಹುದು ಅವ್ರದ್ದು ಯಾವುದೋ ವಿಡಿಯೋ ತೋರಿಸೋದು ಸಿ ಬಿಕಾಸ್ ಐಮ್ ಅ ಫಾದರ್ ಮೈ ಸೆಲ್ಫ್ ಆ ಖುಷಿ ಇದೆಯಲ್ಲ ಈ ನಿಜವಾಗ್ಲೂ ಹೇಳಬೇಕಂದ್ರೆ ನಮಗೆಲ್ಲರ್ಕಿನ್ನ ಇವತ್ತು ಆ ಟ್ರೈಲರ್ ನೋಡಿದಾಗ ನಮ್ಮ ರಿವ್ಯೂ ಏನೇ ಇರಲಿ ಒಪೀನಿಯನ್ ಏನೇ ಇರಲಿ ಇವರಿಬ್ಬರಿಗಾಗೋಷ್ಟು ಖುಷಿ ಇವತ್ತು ಈ ಪ್ರಪಂಚದಲ್ಲಿ ಬೇರೆ ಯಾರಿಗೂ ಯಾರಿಗಾಗ ಸಾಧ್ಯ ಇಲ್ಲ ಸೊ ಆ ವಿಶ್ಯೂ ಇಂದರ್ ಆಲ್ ದ ವೆರಿ ಬೆಸ್ಟ್ ಟು ಯೂ ಸ್ಪೆಷಲಿ ಆ್ಯಂಡ್ ಐ ನೋ ಸಮರ್ಜಿತ್ ಸಕ್ಸಸ್ ಇಸ್ ಜಸ್ಟ್ ನಾಟ್ ಇಸ್ ಸಕ್ಸಸ್ ಇಟ್ ಈಸ್ ಯೋರ್ ಸಕ್ಸಸ್ ಆ್ಯಂಡ್ ಯೋರ್ ಸಕ್ಸಸ್ ಮ್ಯಾನ್ ಸೊ ಐ ಜಸ್ಟ್ ವಿಶ್ ನಥಿಂಗ್ ಬಟ್ ದೆಸ್ ಆ್ಯಂಡ್ ಬಂದಿರೋ ಎಲ್ಲ ಮಾಧ್ಯಮ ಮಿತ್ರರಿಗೆ ಮತ್ತೊಮ್ಮೆ ನನ್ನ ಒಂದು ನಮಸ್ತೆಯನ್ನು ಹೇಳ್ತಾ ಸಾನಿಯಾ ಆಲ್ ದಿ ಬೆಸ್ಟ್ ಯು ಥ್ಯಾಂಕ್ ಆಲ್ ದ ಬೆಸ್ಟ್ ಯು ಮ್ಯಾನ್ ಆ್ಯಂಡ್ ಪ್ರಿಯಾಂಕ ಅವರೇ ನಿಮ್ಮ ಕನ್ನಡ ಇವತ್ತಿಗೆ ಬದ್ಬುತಾರಿ ರೀ ಥ್ಯಾಂಕ್ ಯು ಆಲ್ ಆ್ಯಂಡ್ ಅಫ್ಕೋರ್ಸ್ ಇನ್ ದಟ್ ದ್ಯಾಟ್ ಇಸ್ ಲವ್ಲಿ ಥ್ಯಾಂಕ್ ಯು ಸೋ ಮಚ್ ಫಾರ್ ದ ಜೆಸ್ಟರ್ ಆ್ಯಂಡ್ ಆಗಸ್ಟ್ ಫಿಫ್ಟೀನ್ತ್ರಿಲೀಸ್ ಐ ವಿಶ್ ಯು ಆಫ್ ದ ಬೆಸ್ಟ್ ಆಗಸ್ಟ್ ಫಿಫ್ಟೀನ್ತ್ ಸಿನಿಮಾ ಏನು ರಿಲೀಸ್ ಆಗ್ತದೆ ಪ್ರತಿಯೊಬ್ಬರ ಒಂದು ಸಪೋರ್ಟ್ ಇರಲಿ ಸಹಕಾರ ಇರಲಿ ಆದಷ್ಟು ದೊಡ್ಡ ಮಟ್ಟಿಗೆ ತಾವೆಲ್ಲ ಬೆಳೆದು ನಿತ್ಕೊಳ್ಳಿ ಅಂತ ಹೇಳ್ತಾ ಥ್ಯಾಂಕ್ ಯು ಇಂದರ್ ಫ್ಯಾಂಕ್ ಯು ಇಂದ ಸೊ ಮಚ್